ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಆರ್ ಕೆ ಗಾಂಧಿ. ಸ್ನೇಹಿತರೆ, ಹುಟ್ಟಿದ ತಕ್ಷಣ ಯಾರು ನಟರೂ ಅಲ್ಲ, ನಟಿಯರೂ ಅಲ್ಲ, ತಂತ್ರಜ್ಞರೂ ಅಲ್ಲ. ಈ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಆಸಕ್ತಿ ವಹಿಸಿಕೊಂಡು ಇಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಬಂದು ಸರಿಯಾದ ಶಿಕ್ಷಣ ಮತ್ತು ಮಾರ್ಗದರ್ಶನ ಪಡ್ಕೊಂಡವರು ಅದ್ಭುತವಾದ ನಟರೂ ಆಗಿದ್ದಾರೆ, ನಟಿಯರೂ ಆಗಿದ್ದಾರೆ, ತಂತ್ರಜ್ಞರೂ ಆಗಿದ್ದಾರೆ. ಅದಕ್ಕೆ ಬಹಳಷ್ಟು ನಮ್ಮಲ್ಲಿ ಎಕ್ಸಾಂಪಲ್ಸ್ ಇದೆ. ಯಾರು ಸರಿಯಾದ ಮಾರ್ಗದರ್ಶನ ಇಲ್ವೋ, ಶಿಕ್ಷಣ ಇಲ್ವೋ, ಖಂಡಿತ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಫೈಲೂರ್ ಆಗಿ ಕೊನೆಗೆ ಇಂಡಸ್ಟ್ರಿಯನ್ನೇ ದೂರ್ತಾ, ಇಂಡಸ್ಟ್ರಿಗೆ ಹೋಗಿ ನಾವು ಮೋಸ ಹೋಗ್ಬಿಟ್ವಿ, ನಾವು ಲಾಸ್ ಆಗಿಬಿಟ್ವಿ, ಇಂಡಸ್ಟ್ರಿ ಕೆಟ್ಟದ್ದು, ದಯವಿಟ್ಟು ಅಲ್ಲಿ ಬೇಡ, ಬೀದಿ ಬಿಕಾರಿ ಆಗ್ಬಿಡ್ತೀಯಾ ಅಂತ ಹೇಳೋವರೇ ಬಹಳಷ್ಟು ಜನ ಇದ್ದಾರೆ. ಆದರೆ ಪರ್ಫೆಕ್ಟ್ ಪರ್ಸನ್, ಅವನಿಂದ ಶಿಕ್ಷಣ, ಅವನಿಂದ ಮಾರ್ಗದರ್ಶನ ಪಡ್ಕೊಂಡು ಇಂಡಸ್ಟ್ರಿಯಲ್ಲಿ ಬಂದವರು ಪರ್ಫೆಕ್ಟಾಗಿ ಸಕ್ಸಸ್ ಆಗಿ ಇಂಡಸ್ಟ್ರಿಯನ್ನು ಆಳ್ತಾ ಇದ್ದಾರೆ, ಇಲ್ಲಿ ಹೆಸರು ಮಾಡಿದ್ದಾರೆ, ಮಾಡ್ತಾ ಹೋಗ್ತಾನೆ ಇದ್ದಾರೆ. ಸೊ ಹಾಗಾಗಿ ನಾನು ಇಂಡಸ್ಟ್ರಿಗೆ ಬಂದಾಗ ಬಹಳಷ್ಟು ಕಡೆ ಮೋಸ ಹೋದವನೇ, ವಂಚನೆಗೊಳಗಾದವನೇ. ನಾನು ಹಿಂದೆ ಹೇಳಿದ್ದೆ, ನನ್ನ ತಂದೆಯ ಸಮಾಧಿಯನ್ನು ಸಮೇತ ನಾನು ನೋಡಲಿಲ್ಲ, ತಂದೆಯ ಹೆಣವನ್ನು ಸಮೇತ ನಾನು ನೋಡೋಕ್ಕಾಗಲಿಲ್ಲ. ಇದೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲವರನ್ನು ನಂಬಿ ಮಗುನ ಕಳ್ಕೊಂಡೆ, ಜೀವನದಲ್ಲಿ ಬಹಳಷ್ಟು ನರಕ ಅನುಭವಿಸಿದೆ. ಸೊ ನಾನು ಈಗ ಸ್ನೇಹಾಲಯಂ ಅಂತ ಒಂದು ಸಂಸ್ಥೆಯನ್ನು ಮಾಡಿದೆ. ಆ ಸಂಸ್ಥೆಯಿಂದ ಬಹಳಷ್ಟು ಜನರಿಗೆ ಅವಕಾಶವನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. ಅಂದರೆ ನಾನೇನು ಫ್ರೀಯಾಗಿ ಕೊಡ್ತಾ ಇಲ್ಲ, ಯಾಕಂದರೆ ನಾನು ಫ್ರೀಯಾಗಿ ಕೊಟ್ಟಂಗೆ ನಾನು ಹೇಳ್ಕೊಂಡ್ರೆ ಅದು ನನ್ನ ತಪ್ಪಾಗುತ್ತೆ. ನಂದು ಒಂದು ಸ್ವಾರ್ಥ ಇರುತ್ತೆ, ನನಗೊಂದು ಪ್ರಾಜೆಕ್ಟ್ ಸಿಗುತ್ತೆ, ನಾನು ನಿರ್ದೇಶಕನಾಗಿ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಕೆಲಸ ಗೊತ್ತಿಲ್ಲದೆ ಟ್ರೈನಪ್ ತಗೋಣ ಅಂತ ಬರ್ತಾ ಇಲ್ಲ ನಾನು. ಆ ರೀತಿ ನನ್ನ ಸ್ವ ದುಡಿಮೆಯಿಂದ ನಾನು ಟ್ರೈನಪ್ ತಗೊಂಡು ಕೆಲಸ ಕಲ್ತ್ಕೊಂಡು pre production, production, post production work, business ಎಲ್ಲವನ್ನ ಕಲ್ತುಕೊಂಡು ಇಂಡಸ್ಟ್ರಿಗೆ ಬಂದವನು. ನನ್ನ ಸ್ವಂತ ದುಡಿಮೆ, ಹರ್ಷ ರೇಷ್ಮೆ ಮೊಟ್ಟೆ ಬಿತ್ತನೆ ಕೋಟೆ ಅಂತ ಚಿಕ್ಕಬಳ್ಳಾಪುರದ ಕೆಳಗನ ತೋಟಗಳಲ್ಲಿ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಕೆಲಸ ಮಾಡಿದೆ. ಅಲ್ಲೇ ಚೆದಲ್ಪುರ ಅಂತ ಹೇಳ್ಬಿಟ್ಟು ಸಿರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದೆ. ಹೋಟೆಲಲ್ಲಿ, ಹೈದರಾಬಾದ್ ಅನುಪಮ ಹೋಟೆಲಲ್ಲಿ ರೂಮ್ ಬಾಯಾಗಿ ಕೆಲಸ ಮಾಡಿದೆ. ಹಲವಾರು ಯೂನಿಟ್ಗಳಲ್ಲಿ ಕ್ಯಾಮ್ರಾ ಅಸಿಸ್ಟೆಂಟ್ಗಳಾಗಿ, ಲೈಟ್ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾ ಹೋದೆ. ಈ ರೀತಿ ದುಡಿದಿದ್ದರಿಂದ ಆವಾಗ V C P cassette, V C R cassette ಅಂತ ಬರ್ತಾಯಿತ್ತು. ಆ ಕ್ಯಾಮ್ರಾ, ಆ ಕ್ಯಾಸೆಟ್ಗಳನ್ನು ಹಾಕಿ ಮಾಡೋವಂಥ ಒಂದು ಕ್ಯಾಮ್ರಾ ಬರ್ತಿತ್ತು. ಆ ಕ್ಯಾಮ್ರಾವನ್ನು ಇಟ್ಕೊಂಡು ಶಾರ್ಟ್ ಮೂವೀಸ್ ಥರ ಎಲ್ಲ ಮಾಡಿ ಟ್ರೈನಪ್ ತಗೊಂಡು ಬಂದವನು.
ನನ್ನ ಪ್ರಾಕ್ಟೀಸ್ಗೋಸ್ಕರ, ನನ್ನ ಕಲಿಕೆಗೋಸ್ಕರ ನಾನೇನು ಸಿನಿಮಾ ಮಾಡ್ತಾಯಿಲ್ಲ. ಅಂಥವ್ರು ಬಹಳಷ್ಟು ಜನ ಇದ್ದಾರೆ ಗಾಂಧಿನಗರದಲ್ಲಿ. ತಾನು ನಿರ್ದೇಶನ ಕಲಿಯೋಕ್ಕೋಸ್ಕರ ಯಾವುದೋ ಒಬ್ಬ ನಿರ್ಮಾಪಕನನ್ನು ಹಿಡಿದು ಅವನ ದುಡ್ಡನ್ನು ಹಾಳು ಮಾಡೋಂಥವ್ರು ಬಹಳಷ್ಟು ಜನ ಇದ್ದಾರೆ. ಆದರೆ ನಾವು ಹಾಗಲ್ಲ, ಕಲ್ತಿದ್ದೀವಿ. ಅದಕ್ಕೋಸ್ಕರ ಈ ಸ್ನೇಹಾಲಯಂ ಅನ್ನೋ ಒಂದು ಸೂರ್ಯನಡೆಯಲ್ಲಿ ಯಾರು ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಆಸಕ್ತಿ ಇದೆ, ಫೋಟೋಶೂಟ್ಗಳಿಗೋಸ್ಕರ, ಆಡಿಷನ್ಗಳಿಗೋಸ್ಕರ, ಅದಕ್ಕೋಸ್ಕರ ಇದಕ್ಕೋಸ್ಕರ ವಂಚನೆ ಮಾಡೋವರಿಗೆ ಕಾಫಿ, ಟೀ, ಊಟ, ತಿಂಡಿ, ರೂಮ್ ಹಾಕ್ಕೊಟ್ಟು ಅವ್ರಿಗೆ ಕಾಸು ಕೊಟ್ಟು ಮೋಸ ಆಗಿರೋರು ಬಹಳಷ್ಟು ಜನ ಇದ್ದಾರಲ್ಲ, ಅಂಥವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ತಮ್ಮ ತಮ್ಮ ಕೈಯಿಂದ ಆಗುವಷ್ಟು ಅಮೌಂಟನ್ನು ಎಲ್ಲ ಒಂದು ಶೇರ್ ಮಾಡಿಕೊಂಡು ಅದರಿಂದ ಸಿನಿಮಾ ಮಾಡೋಕ್ಕೆ ಹೊರಟಿದ್ದೀವಿ. ಆ ರೀತಿ ಮಾಡಿದ್ದು ಮುಗಿಲ ಮಲೆಗೆ ಶಿಲ್ಪಾ ಶ್ರೀನಿವಾಸ್. ಇವಾಗ ಅದೇ ದೇವರಾಜ್ ಸರ್ನ ಮೈನ್ ಕ್ಯಾರೆಕ್ಟರ್ ಇಟ್ಕೊಂಡು ಚಂದ್ರಗಿರಿ ಅಂತ ಮಾಡ್ತಾ ಇದ್ದೀವಿ. ಜೊತೆಗೆ ಮೊನ್ನೆ ಹನ್ನೆರಡನೇ ತಾರೀಕು ನಮ್ಮ ಸ್ನೇಹಾಲಯಂನ ನೂತನ ಕಚೇರಿಯನ್ನು ವೈಟ್ ಫೀಲ್ಡಲ್ಲಿ ಓಪನ್ ಮಾಡಿದ್ವಿ. ಶಿಲ್ಪಾ ಶ್ರೀನಿವಾಸ್ ಅವರು ತಮ್ಮ ಕೈಯಿಂದ ಉದ್ಘಾಟನೆಗೊಳಿಸ್ಕೊಟ್ರು. ನನ್ನ ಸ್ನೇಹಾಲಯಮನ ಒಂದು ಗುರಿ ಇಷ್ಟೇ, ಧ್ಯೇಯೋದ್ದೇಶ ಇಷ್ಟೇ, ಕಲೆ ನೆಲೆ ಅಭಿವೃದ್ಧಿ. ಕಲೆಗಾಗಿ ಪ್ರಾಣ ಕೊಡೋವ್ರಿಗೆ, ಕಲೆಯನ್ನು ಪ್ರೀತಿಸೋರಿಗೆ, ಕಲೆಯನ್ನು ದೇವರು ಅನ್ನೋರಿಗೆ, ಕಲೆಯನ್ನು ತಾಯಿ ಅನ್ನೋರಿಗೆ ನನ್ನಿಂದ ಆದ ಸಹಕಾರ. ಬನ್ನಿ, ಕೈ ಜೋಡಿಸಿ, ಎಲ್ಲರೂ ಜೊತೆಗೂಡಿ ಮಾಡೋಣ. ಎಲ್ಲೆಲ್ಲೋ ಹೋಗಿ ಇನ್ಸ್ಟಿಟ್ಯೂಟ್ಗಳೆಲ್ಲ ಲಕ್ಷಾಂತರ ರೂಪಾಯಿ ಕಟ್ತಾರೆ, ಅವರು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ತಾರೆ. ಆದರೆ ಅವಕಾಶ ನಮ್ಮ ಸ್ನೇಹಾಲಯ ಶಿಕ್ಷಣ ಕೊಡುತ್ತೆ, ಮಾರ್ಗದರ್ಶನ ಕೊಡುತ್ತೆ, ಅವಕಾಶ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ, ಕೊಡ್ತಾನೇ ಇದೆ. ಹಾಗಾಗಿ ಯಾರೇ ಬೇಕಾದರೂ ಸ್ನೇಹಾಲಯಮಲ್ಲಿ ಜಾಯಿನ್ ಆಗಿ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆಯೋದ್ರ ಬಗ್ಗೆ ಕಲಿಬೇಕು ಅನ್ನೋರು ಬನ್ನಿ, ಜಾಯಿನ್ ಆಗಿ. ವರ್ಷಾನುಗಟ್ಟಲೆ ನಾವು ಕ್ಲಾಸಸ್ ಮಾಡಲ್ಲ, ತ್ರೀ ಡೇಸ್ ಫೋರ್ ಡೇಸಲ್ಲಿ ನಿಮಗೆ ಪರ್ಫೆಕ್ಟಾಗಿ ಸ್ಕ್ರಿಪ್ಟ್ ಹೆಂಗೆ ಬರೀಬೇಕು ಅನ್ನೋದನ್ನು ಕಲಿಸ್ಕೊಡ್ಬಲ್ಲೆ. ಮೇಕಪ್ ಬಗ್ಗೆ ಕ್ಲಾಸಸ್ ಇದೆ. ಮೇಕಪ್ ಮ್ಯಾನ್ಗಳಾಗಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರೋಂಥವ್ರನ್ನ ಕರೆಸಿ ಮೇಕಪ್ ಕ್ಲಾಸಸ್ ಕೊಡ್ತೀವಿ. ಕ್ಯಾಮ್ರಾಮನ್ ಆಗಿ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇರೋ ಒಂದು ಕರೆಸಿ ಛಾಯಾಗ್ರಹಣದ ಬಗ್ಗೆ ಕ್ಲಾಸಸ್ ಕೊಡ್ತೀವಿ. ವರ್ಷಾನುಗಟ್ಟಲೆ ಅಲ್ಲ, ಮತ್ತೆ ಬೇಕಾಗಿಲ್ಲ. ಹೇಳೋ ಮೆಥಡ್ ಅನ್ನೋದಿದೆಯಲ್ಲ, ಆ ಹೇಳೋ ಮೆಥಡ್ ಇದ್ದರೆ ಮೂರು ಗಂಟೆನೇ ಸಾಕು. ಆದರೂ ನಾವು ಮೂರು ದಿನ, ನಾಲ್ಕು ದಿನ, ಐದು ದಿನ ಮಾಡಿಕೊಡ್ತೀವಿ ಪರ್ಫೆಕ್ಟಾಗಿ. ಹೀಗೆ ಮುಚ್ಚುಮರೆ ಇಲ್ಲದೆ ಕಥೆಯನ್ನು ಹೇಗೆ ತಗೋಬೇಕು, ಕಥೆಯನ್ನು ಹೇಗೆ ಬರೀಬೇಕು, ಒನ್ಲೈನ್ ಹೇಗೆ ಬರೀಬೇಕು, ಬ್ರೇಕ್ ಡೌನ್ ಹೇಗೆ ಮಾಡಬೇಕು, ಸ್ಕ್ರಿಪ್ಟ್ ಹೇಗೆ ಬರೀಬೇಕು, ಡೈಲಾಗ್ಸ್ ಹೇಗೆ ಬರೀಬೇಕು, ಟೋಟಲ್ ಪ್ರೋಗ್ರಾಮಿಂಗ್ ಶೀಟ್ ಹೇಗೆ ಮಾಡಬೇಕು, ರಿಜಿಸ್ಟ್ರೇಷನ್ಗಳು ಎಲ್ಲಿ ಮಾಡಬೇಕು, ಆರ್ಟಿಸ್ಟ್ ಆ್ಯಂಡ್ ಟೆಕ್ನಿಷಿಯನ್ಸ್ನ ಒಂದು ಅಗ್ರಿಮೆಂಟ್ ಹೇಗೆ ಮಾಡಬೇಕು, ಶೂಟಿಂಗ್ ಬಂದಾಗ ಏನೆಲ್ಲ ಕೆಲಸಗಳು ಮಾಡಬೇಕು, ಯಾವ್ಯಾವ ಟೆಕ್ನಿಷಿಯನ್ಸ್ ಇರ್ತಾರೆ, ಯಾರ್ಯಾರಿಗೆ ಏನೇನು ಪೇಮೆಂಟ್ ಇರುತ್ತೆ, ಎಲ್ಲೆಲ್ಲಿ ಬುಕ್ ಮಾಡ್ಕೋಬೇಕು, ಅವ್ರ ಕಾಂಟ್ಯಾಕ್ಟ್ ನಂಬರ್ಗಳೇನು, ಹಾಗೆ ಸೆನ್ಸಾರ್, ಮಾರ್ಕೆಟಿಂಗ್ ಬಗ್ಗೆ ಎಲ್ಲ ಬಗ್ಗೆನೂ ನಮ್ಮ ಸ್ನೇಹಾಲಯದಲ್ಲಿ ಶಿಕ್ಷಣ ಮತ್ತು ಮಾರ್ಗದರ್ಶನ ಕೊಡ್ತಾ ಇದೆ. ಫೀಸು ಕಡಿಮೆನೇ, ದೂರದಿಂದ ಬಂದವರಿಗೆ ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆನೂ ಇರುತ್ತೆ. ಎಲ್ಲೋ ವಾರಕ್ಕೊಂದಿನ ಒನ್ ಅವರ್ ಎರಡು ಅವರ್ ಶಿಕ್ಷಣ ಅಲ್ಲ ನಮ್ಮದು, ಕಂಟಿನ್ಯೂ ಆಗಿ ಪ್ರತಿಯೊಂದು. ಸರ್, ಬಹಳಷ್ಟು ಇನ್ಸ್ಟಿಟ್ಯೂಟ್ಗಳಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ನಮ್ಗೆ ಇಷ್ಟು ಮಾತ್ರ ಜ್ಞಾನ ಸಿಗಲಿಲ್ಲ ಅಂತ ನಾನು ಶಿಬಿರಗಳನ್ನು ಮಾಡ್ತಾ ಇದ್ದೆ ಇಷ್ಟು ದಿನ. ಎಲ್ಲೋ ಲಾಡ್ಜ್ಗಳಲ್ಲಿ, ಎಲ್ಲೋ ಕನ್ವೀನಿಯನ್ಷನ್ ಹಾಲ್ಗಳಲ್ಲಿ, ಎಲ್ಲೋ ಚೌಟ್ರಿಗಳಲ್ಲಿ, ಎಲ್ಲೋ ಶಾಲೆಗಳಲ್ಲಿ ಅಮ್ಮ ಎರಡು ದಿನ ಮೂರು ದಿನ ಕ್ಲಾಸ್ ಮಾಡ್ಕೊಳ್ತೀವಿ, ಒಂದು ರೂಮ್ ಕೊಡಿ ಅಂತೇಳಿ ಕೊಡಿಸ್ಕೊಂಡು ಕ್ಲಾಸ್ ಮಾಡ್ತಾ ಇದ್ದೆ. ನಿಮ್ಮೆಲ್ಲರ ಸಹಕಾರದಿಂದ, ಭಗವಂತನ ಆಶೀರ್ವಾದದಿಂದ ಇವತ್ತು ನಾನು ಒಂದು ಆಫೀಸ್ ಅಂತ ಮಾಡ್ಕೊಂಡಿದ್ದೀನಿ, ಒಂದು ಇನ್ಸ್ಟಿಟ್ಯೂಟ್ ಅಂತ ಮಾಡಿದ್ದೀನಿ. ನಿಮ್ಮ ಫ್ರೀ ಟೈಮಲ್ಲಿ ಬಂದು ಭೇಟಿಯಾಗಿ ಶುಭ ಹಾರೈಸಿ. ಜೊತೆಗೆ ಯಾರಿಗೆ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಸರಿಯಾದ ಶಿಕ್ಷಣ ಬೇಕು, ಮಾರ್ಗದರ್ಶನ ಬೇಕೋ, ಬನ್ನಿ ಕಲ್ತ್ಕೊಳ್ಳಿ. ಸರ್ಟಿಫಿಕೇಟ್ ಅಲ್ಲ, ಸರ್ಟಿಫಿಕೇಟ್ ಸಿಗುತ್ತೆ, ಅದೇ ಸರ್ಟಿಫಿಕೇಟ್ಗೆ ನಾನು ಬೆಲೆ ಕೊಡೋದಿಲ್ಲ. ಯಾಕಂದರೆ ನನ್ನ ಹತ್ರ ಇದೆ, Chennai Rai institute of film ಟೆಕ್ನಾಲಜಿಯಿಂದ ತಂದ ಸರ್ಟಿಫಿಕೇಟ್ ಇದೆ, ಮೂವಿ ಟೆಕ್ನಿಕ್ಸಿಂದ ತಂದ ಸರ್ಟಿಫಿಕೇಟ್ ಇದೆ, ವಿಜಯ ಫಿಲ್ಮ್ ಇನ್ಸ್ಟಿಟ್ಯೂಟಿಂದ ತಂದ ಸರ್ಟಿಫಿಕೇಟ್ ಇದೆ. ಸರ್ಟಿಫಿಕೇಟ್ ಇಟ್ಕೊಂಡು ಏನು ಮಾಡ್ತೀವಿ? ನಿಮಗೆ ಪ್ರಾಕ್ಟಿಕಲ್ ಬೇಕು, ಅನುಭವ ಬೇಕು, ಒಂದು ಸಿನಿಮಾದಲ್ಲಿ ವರ್ಕ್ ಮಾಡಿದಂಥ ಅನುಭವ ಬೇಕು. ಅನುಭವವನ್ನು ನಾವು ಕೊಡ್ತೀವಿ. ಎಲ್ಲಿ ಇಷ್ಟು ಇನ್ಸ್ಟಿಟ್ಯೂಟ್ಗಳಲ್ಲಿ ನೀವು ಕೆಲಸಗಳ ಫೀಸ್ಗಳು ಕಟ್ಟಿ ನೀವು ಸೇರಿರ್ತೀರ, ಯಾವುದಾದ್ರೂ ಒಂದು ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟ್ ಡೈರೆಕ್ಟರ್ ಅಂತ ಹೆಸರು ತೋರಿಸಿ, ನೂರಕ್ಕೆ ಒಬ್ಬರೋ ಇಬ್ಬರೋ, ಅದು ಆ ಇನ್ಸ್ಟಿಟ್ಯೂಟ್ ಮುಖಾಂತರ ಅಲ್ಲ, ತನ್ನ ಸ್ವಪ್ರಯತ್ನದಿಂದ ಹೋಗಿರ್ತಾರಷ್ಟೆ. ಆದರೆ ಬನ್ನಿ, ನಮ್ಮ ಸ್ನೇಹಾಲಯದಲ್ಲಿ ಜಾಯಿನ್ ಆಗಿರೋರು ಎಷ್ಟು ಜನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಂತ ಪೇಪರ್ಸಲ್ಲಿ ಬಂದಿದೆ, ಗೂಗಲಲ್ಲಿ ಬಂದಿದೆ, ಪ್ರೆಮಿ ಪ್ರೆಸ್ ಮೀಟ್ಗಳಲ್ಲಿ ಬಂದು ಪೇಪರ್ಗಳೆಲ್ಲ ಬಂದಿದೆ, ಸ್ಕ್ರೀನ್ ಮೇಲೂ ಬರ್ತಾ ಇದೆ. ಅವ್ರಿಗೆ ನಾವು ಸರ್ಟಿಫಿಕೇಟ್ ಕೊಟ್ಟಿಲ್ಲ, ಕೆಲಸ ಕಲಿಸ್ಕೊಟ್ಟಿದ್ದೀವಿ. ಅಷ್ಟಕ್ಕೂ ಸರ್ಟಿಫಿಕೇಟ್ ಬೇಕು ಅಂತಂದರೆ ನಮ್ಮ ರಿಜಿಸ್ಟ್ರೇಷನ್ ಸಂಸ್ಥೆ, ಅದರಿಂದ ಸರ್ಟಿಫಿಕೇಟನ್ನು ಸಮೇತ ಕೊಡ್ತೀವಿ. ಸೊ ಸ್ನೇಹಾಲಯ ಸ್ನೇಹಿತರೆಲ್ಲರ ಒಗ್ಗೂಡಿ ಒಂದೇ ಸೂರಿನಡಿಯಲ್ಲಿ ಬದುಕಿ ಬಾಳುವ ಹಂಬಲವತ್ತು, ಕಲೆಯ ನೆಲೆಯಲ್ಲಿ ಬದುಕುವ ಹಂಬಲವತ್ತು ಚಿತ್ರರಂಗವನ್ನು ಆಯ್ದುಕೊಂಡು ಇಲ್ಲಿ ಹಲವಾರು ಪ್ರಯತ್ನಗಳನ್ನು ಮಾಡಿ ಪ್ರತಿಫಲ ಸಿಗದೆ ಬೇಸತ್ತಿರುವ ಎಲ್ಲ ಕಲಾಭಿಮಾನಿಗಳನ್ನು ಒಗ್ಗೂಡಿಸಿ ತಮ್ಮ ಕೈಯಿಂದಾದ ಬಂಡವಾಳವನ್ನು ಹಾಕಿಕೊಂಡು ನಾವೇ ನಿರ್ಮಾಪಕರಾಗಿ, ನಾವೇ ಕಲಾವಿದರಾಗಿ, ನಾವೇ ತಂತ್ರ ತಂತ್ರಜ್ಞರಾಗಿ ನಾವೇ ಮಾಡ್ತಾ ಇರೋ ಸಿನಿಮಾ. ಯಾರ ಹತ್ರ ಅಂಗಲಾಚಿ ಹಣ ಅವಕಾಶ ಪ್ಲೀಸ್ ಪ್ಲೀಸ್ ಅಂತ ಕೇಳೋದಿಲ್ಲ. ನಾವೇ ನಿರ್ಮಾಪಕರು, ನಾವೇ ಕಲಾವಿದರು, ನಾವೇ ತಂತ್ರಜ್ಞರು, ಬನ್ನಿ ಸಿನಿಮಾ ಮಾಡೋಣ. ಯಾರ ಹತ್ರ ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಲ್ವಾ? ಹಾಗಾಗಿ ಸ್ನೇಹಾಲಯಕ್ಕೆ ಜಾಯನ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿ. ಲಕ್ಷಾಂತರ ರೂಪಾಯಿ ಏನಿಲ್ಲ, ನಾವು ಹೇಳಿದ್ವಲ್ಲ, ಒಂದು ತಿಂಗಳಲ್ಲಿ ಬೇಡವಾದ ಕೆಲವು ಚಟುವಟಿಕೆಗಳಿರುತ್ತಲ್ಲ, ಅಂಥವುಗಳಿಗೆ ಖರ್ಚು ಮಾಡುವಂಥ ಅಮೌಂಟನ್ನು ಒಗ್ಗೂಡಿಸ್ಕೊಂಡ್ರೆ ಸಾಕು, ಸಿನಿಮಾ ಮಾಡ್ಬೋದು. ಸೊ ಬನ್ನಿ ಅಂತ ಹೇಳ್ತಾ ನಿಮ್ಮ ಆರ್ ಕೆ ಗಾಂಧಿ. ನಮಸ್ಕಾರ.